Audio Jungle.
ಬಂಧುಗಳೇ, ಇಂದು ಬಹುಜನ ಸಮಾಜ ಪಕ್ಷದ ವಿಭಾಗ ಮಟ್ಟದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯಾನುಮೋದನೆ ಕಾರ್ಯಕ್ರಮವನ್ನು ಈ ಕನ್ನಡ ಭವನದಲ್ಲಿ ಏನಪ್ಪ ಅಂದ್ರೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿತ್ತು. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಈ ಕ ಯಶಸ್ವಿಗೊಳಿಸಿದ್ದ ಎಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ, ಸ್ವತಂತ್ರ ಭಾರತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ ಅಸ್ಮರಣೀಯವಾಗಿರ್ತಕ್ಕಂಥದ್ದು. ಇಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಈ ಆಡಳಿತ ಕಾಂಗ್ರೆಸ್ ಪಕ್ಷ ಬಹು ವರ್ಷ ಆಳಿದರೂ ಕೂಡ ಸಂವಿಧಾನ ಜಾರಿ ಮಾಡದೇ ಇಲ್ಲಿರ್ತಕ್ಕಂಥ ಮೂಲಭೂತ ಹಕ್ಕುಗಳಾಗಿರ್ತಕ್ಕಂಥ ಸಮಾನತೆ, ಶೈಕ್ಷಣಿಕ ಮತ್ತು ಧಾರ್ಮಿಕ ಸಮಾನತೆಯ ಸ್ವತಂತ್ರ ಏನಪ್ಪ ಅಂತಂದ್ರೆ ಸಿಗದೇ ಇರ್ದ ಇರ್ತಕ್ಕಂಥ ನಿಟ್ಟಿನೊಳಗೆ ಏನಪ್ಪ ಅಂತಂದ್ರೆ ಈ ದೇಶವನ್ನು ನಡ್ಸ್ಕೊಂಡು ಬಂದಿರತಕ್ಕಂಥ ಕಾಂಗ್ರೆಸ್ ಬಿ ಜೆ ಪಿ ಸರ್ಕಾರಗಳು ಈ ದೇಶದ ಒಂದು ನೂರ ಮೂವತ್ತು ಕೋಟಿ ಜನರನ್ನು ಮೋಸ ಮಾಡಿ ಈ ಭಾರತ ಸಂವಿಧಾನ ಏನಪ್ಪ ಸರಿಯಾಗಿ ಜಾರಿ ಮಾಡದೆ ಏನಪ್ಪ ಅಂದ್ರೆ ನಮ್ಮೆಲ್ಲ ಭಾರತ ದೇಶದ ಜನರನ್ನು ಅವಮಾನ ಮಾಡಿದ್ದಾವೆ ಅಂತ ಹೇಳಿಸಿಂದ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಇವತ್ತಿನ ದುಃಖದ ದಿನ ಏನಪ್ಪ ಅಂತಂದ್ರೆ ನಾವು ಇವತ್ತು ವ್ಯಕ್ತಪಡಿಸ್ತಾ, ನಾವು ಏನಪ್ಪ ಅಂದ್ರೆ ಬಹುಜನ ಸಮಾಜ ಪಕ್ಷದ ವತಿಯಿಂದ ಇಂದಿನ ದಿನಮಾನದಲ್ಲಿ ಜನರನ್ನು ಜಾಗೃತಿಗೊಳಿಸಿ ಮುಂದಿನ ದಿನಗಳಲ್ಲಿ ಬಹುಜನ ಸಮಾಜ ಪಕ್ಷವನ್ನು ಎಲ್ಲ ಮತಕ್ಷೇತ್ರಗಳಲ್ಲಿ ಆರ್ಗನೈಸ್ ಮಾಡೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಏನಪ್ಪ ಅಂತಾರೆ ಚು ಪ್ರತಿ ಚುನಾವಣೆಗಳಲ್ಲಿ ಕಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಜೀವಂತವಿದ್ದಾಗ ಎಷ್ಟೇನಪ್ಪ ಅಂದ್ರೆ ಕಾಂಗ್ರೆಸ್ ಪಕ್ಷದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಕಷ್ಟ ಕೊಟ್ಟಿದ್ದಾರೆ. ಈ ಭಾರತ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಬಿ ಜೆ ಪಿ ಪಕ್ಷ ಕಣ್ಣಿಗೆ ಕಾಣದೇ ಇರುವಂಥ ರೀತಿಯಲ್ಲಿ ಮಾಡ್ತಕ್ಕಂಥ ಶಪಥ ಏನಪ್ಪ ಅಂದ್ರೆ ನಾವು ಬಹುಜನ ಸಮಾಜ ಪಕ್ಷದ ಕಾರ್ಯಕರ್ತರಿಂದ ನಾವು ಮಾಡಿದ್ದೀವಿ. ಈ ನಿಟ್ಟಿನೊಳಗೆ ಏನಪ್ಪ ಅಂತಂದ್ರೆ ನಾವು ಕೆಲಸವನ್ನು ಪ್ರಾರಂಭ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಭೀಮಯುಗ ಏನಪ್ಪ ಅಂತಂದ್ರೆ ಬರುವಂಥ ದಿನಗಳ ನಾವೇನಪ್ಪ ಅಂತಂದ್ರೆ ಭಾರತ ದೇಶ ಕಾಯ್ತಾ ಇದೆ. ಅದಕ್ಕೇನಪ್ಪ ಅಂತಂದ್ರೆ ಬಹುಜನ ಸಮಾಜ ಪಕ್ಷದ ಕಾರ್ಯಕರ್ತರು ಅಣಿಯಾಗಿರ್ತಾರೆ ಅಂತ ಹೇಳಿಸಿಂದ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದಿನ ಎರಡು ಈ ಮಾತುಗಳೇನಪ್ಪ ನಮ್ಮ.
ಬಹುಜನ್ ಸಮಾಜ ಪಕ್ಷದ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಮಹಾಪರಿನಿಬ್ಬಾಣ ದಿವಸ ಮತ್ತು ಬಾಮ್ಸೆಫ್ ಹಾಗೂ ಡಿ ಎಸ್ ಫೋರ್ನ ಸಂಸ್ಥಾಪನಾ ದಿನಾಚರಣೆಯನ್ನ ಕಲಬುರಗಿನಲ್ಲಿ ಆಯೋಜನೆ ಮಾಡಲಾಗಿತ್ತು. ಇಡೀ ದೇಶದಾದ್ಯಂತ ಬಹುಜನ್ ಸಮಾಜ ಪಕ್ಷ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದೆ. ಇಡೀ ದೇಶದಾದ್ಯಂತ ಈ ದೇಶದ ಬಹುಜನ್ ಶೋಷಿತ ಸಮಾಜದ ಎಲ್ಲ ಜನರಿಂದ ಅಂದ್ರೆ ಇವತ್ತು ದೃಢ ಸಂಕಲ್ಪವನ್ನ ಮಾಡಿದ್ದಾರೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ದೇಶದ ಹಿಂದುಳಿದ ವರ್ಗ, ಎಸ್ ಸಿ ಎಸ್ ಟಿ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರು ರಾಜಕೀಯವಾಗಿ ಒಗ್ಗಟ್ಟಾಗಿ ಈ ದೇಶದ ಆಳು ವರ್ಗವಾಗಬೇಕು. ಆ ಮೂಲಕ ಈ ದೇಶದ ಸಂವಿಧಾನವನ್ನ ಜಾರಿ ಮಾಡೋ ಮೂಲಕ ಸಂವಿಧಾನದ ಆಶಯದ ಭಾರತ ನಿರ್ಮಾಣ ಮಾಡುವ ದೃಢ ಸಂಕಲ್ಪದೊಂದಿಗೆ ಇವತ್ತು ಇಡೀ ದೇಶದಾದ್ಯಂತ ಕಾರ್ಯಕರ್ತರು ಶಪಥ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಬಹುಜನ್ ಸಮಾಜ ಪಕ್ಷ ಏನದ ಅಂದ್ರೆ ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಆ ಪ್ರಜಾಪ್ರಭುತ್ವನ ಧ್ವಂಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಆಡಳಿತ ಮಾಡ್ತಾ ಬಂದಿರತಕ್ಕಂಥ ಈ ದೇಶದ ಕಾಂಗ್ರೆಸ್ ಪಕ್ಷ ಮತ್ತು ಬಿಜೆಪಿ ಪಕ್ಷವನ್ನ ಮುಂದಿನ ದಿನಗಳಲ್ಲಿ ಸೋಲಿಸೋ ಮೂಲಕ ಬಹುಜನ್ ಸಮಾಜ ಪಕ್ಷ ಅಧಿಕಾರಕ್ಕೆ ಬರೋ ಮೂಲಕ ಈ ದೇಶದ ಸಂವಿಧಾನ ಜಾರಿ ಮಾಡಿ ಸಂವಿಧಾನದ ಆಶಯದ ಪ್ರಜಾಪ್ರಭುತ್ವ ಭಾರತವನ್ನ, ಪ್ರಬುದ್ಧ ಭಾರತವನ್ನ ಕಟ್ಟುವ ಸಂಕಲ್ಪವನ್ನ ಇವತ್ತು ನಾವೆಲ್ಲರೂ ಕೂಡ ಮಾಡಿದ್ದೀವಿ ಅಂತಕ್ಕಂಥ ಆಶಯವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ನನ್ನ ಹೆಸರು ಡಾಕ್ಟರ್ ಅನಿಲ್ ಟೆಂಗಳಿ ಅಂತೇಳಿ, ಬಹುಜನ್ ಸಮಾಜ ಪಕ್ಷದ ರಾಜ್ಯ ಕಾರ್ಯದರ್ಶಿ.
लेकिन जो जय भीम बोलते हैं, यहां की सरकारें जय भीम बोलने वालों की पिटाई करते हैं, जय भीम बोलने वालों को मारते हैं। जय भीम बोलने वाला एक लड़का, उसकी हत्या इसलिए कर दी गई क्योंकि वो एक लड़की से प्यार करता था और लड़की उससे शादी करना चाहती थी, लेकिन वो जय भीम बोलता था, इस कारण उसकी हत्या कर दी गई। इस देश के अंदर दो वाद चल रहे हैं, एक अंबेडकरवाद है तो दूसरा गांधीवाद है। दो विचारधारा चल रही हैं, एक मानवतावादी विचारधारा तो दूसरी गैर मानवतावादी विचारधारा। इस देश में दो वर्ग बन चुके हैं, दो क्लास बन चुकी हैं, एक अरबपति पूंजीपति लोगों की और दूसरी गरीब शोषित पीड़ित लोगों की। इस देश के अंदर यदि मनुवाद, गांधीवाद और गैर मानवतावादी विचारधारा को कोई लागू कर रहा है तो कोई और नहीं, कांग्रेस बीजेपी पार्टी है।
Jungle. Audio Jungle.